ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತಿನ ವಿಡಿಯೋದಲ್ಲಿ ತುಳಸಿ ಪೂಜೆ ಅಥವಾ ತುಳಸಿ ವಿವಾಹದ ಪೂಜೆ ಆಗಿರ್ಬೋದು, ಅದು ಯಾವಾಗ, ಪೂಜಾ ವಿಧಿವಿಧಾನ ಏನು, ಅದರ ಜೊತೆಗೆ ಈ ಒಂದು ತುಳಸಿ ಪೂಜೆಯ ಮಹತ್ವ ಏನು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಕೊನೆ ತನಕ ನೋಡಿ. ಸನಾತನ ಧರ್ಮದಲ್ಲಿ ತುಳಸಿಯನ್ನು ಲಕ್ಷ್ಮೀ ದೇವಿಯ ರೂಪವಾಗಿ ಪೂಜಿಸಲಾಗುತ್ತೆ. ಇದನ್ನು ವಿಷ್ಣುಪ್ರಿಯ ಎಂದು ಕೂಡ ಕರೆಯಲಾಗ್ತದೆ. ತುಳಸಿಯನ್ನು ವಿಷ್ಣುವಿನ ಪತ್ನಿ ಅಂತ ಹೇಳಿ ಪರಿಗಣಿಸಲಾಗ್ತದೆ. ಪ್ರತಿ ವರ್ಷ ಕಾರ್ತಿಕ ಶುಕ್ಲ ಪಕ್ಷದ ದ್ವಾದಶಿಯಂದು ತುಳಸಿಯ ವಿವಾಹವನ್ನು ಆಚರಿಸಲಾಗ್ತದೆ. ಹಿಂದಿನ ದಿನ ದೇವುತನಿ ಏಕಾದಶಿಯಂದು ಭಗವಾನ್ ವಿಷ್ಣುವು ತನ್ನ 4 ತಿಂಗಳ ನಿದ್ರೆಯಿಂದ ಎಚ್ಚರಗೊಳ್ತಾನೆ. ಇದು ಎಲ್ಲ ಮಂಗಳಕರ ಸಮಾರಂಭಗಳ ಪ್ರಾರಂಭವನ್ನು ಸೂಚಿಸ್ತದೆ. ಅದರ ಜೊತೆಗೆ ಈ ತುಳಸಿ ವಿವಾಹ ಅಥವಾ ತುಳಸಿ ಪೂಜೆ ಈ ವರ್ಷ ಯಾವಾಗ ಅಂದರೆ, ಈ ವರ್ಷ ತುಳಸಿ ಪೂಜೆಯನ್ನು ನವೆಂಬರ್ 13ರಂದು ನಾವು ಆಚರಣೆ ಮಾಡಲಾಗ್ತದೆ. ಹಿಂದಿನ ದಿನ ಅಂದರೆ ನವೆಂಬರ್ 12ರಂದು ದೇವೋತ್ತನಿ ಏಕಾದಶಿ ಚಾತುರ್ಮಾಸ ಅಂತ್ಯವನ್ನು ಸೂಚಿಸ್ತದೆ. ಈ ದಿನ ತುಳಸಿಯೊಂದಿಗೆ ಶಾಲಿಗ್ರಾಮದ ರೂಪದಲ್ಲಿ ವಿಷ್ಣುವಿನ ವಿವಾಹವನ್ನು ಮಾಡುವ ಸಂಪ್ರದಾಯವೂ ಕೂಡ ಇದೆ. ಇನ್ನು ಪಂಚಾಂಗದ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯು ನವೆಂಬರ್ 12ರಂದು ಸಂಜೆ 4:04ಕ್ಕೆ ಪ್ರಾರಂಭ ಆಗ್ತದೆ. ಮತ್ತು ಮರುದಿನ ನವೆಂಬರ್ 13ರಂದು ಮಧ್ಯಾಹ್ನ 1:01ಕ್ಕೆ ಕೊನೆಗೊಳ್ತದೆ. ಇನ್ನು ಗೋಧೂಳಿ ಸಮಯವು ನವೆಂಬರ್ 13ರಂದು ಸಂಜೆ 5:28ರಿಂದ 5:55ವರೆಗೆ ಇರ್ತದೆ. ದೇವೋತ್ತನಿ ಏಕಾದಶಿಯಂದು ತುಳಸಿಯ ವಿವಾಹಕ್ಕೆ ಶುಭ ಸಮಯ ಬಂದು ಅಂದರೆ ನವೆಂಬರ್ 12ರಂದು ಸಂಜೆ 5:30ರಿಂದ 5:55ರ ಒಳಗಡೆ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ತುಳಸಿಯ ವಿವಾಹದ ಒಂದು ಮಹತ್ವ ಏನು ಅನ್ನೋದಾದರೆ, ಹಿಂದೂ ಧರ್ಮದಲ್ಲಿ ಕನ್ಯಾದಾನವನ್ನು ದಾನದ ಸರ್ವೋಚ್ಚ ರೂಪ ಅಂತ ಹೇಳಿ ಪರಿಗಣಿಸಲಾಗ್ತದೆ. ತುಳಸಿ ವಿವಾಹ ಆಚರಣೆಯು ಕನ್ಯಾದಾನಕ್ಕೆ ಸಮಾನವಾದ ಪ್ರಯೋಜನಗಳನ್ನು ತರ್ತದೆ ಅಂತ ಹೇಳಿ ನಂಬಲಾಗ್ತದೆ. ಸೂರ್ಯಾಸ್ತದ ನಂತರ ಮಂಗಳಕರವಾದ ಗೋಧೂಳಿ ಸಮಯದಲ್ಲಿ ತುಳಸಿಯ ವಿವಾಹವನ್ನು ಮನೆಯ ಅಂಗಳದಲ್ಲಿ ನಡೆಸಬೇಕು. ಶಾಲಿಗ್ರಾಮ ಮತ್ತು ತುಳಸಿ ಮಾತೆಯನ್ನು ಮನೆಯಲ್ಲಿ ಮದುವೆ ಆದಾಗ ಲಕ್ಷ್ಮೀ ದೇವಿಯು ಅಲ್ಲಿ ನೆಲೆಸ್ತಾಳೆ, ಸಮೃದ್ಧಿಯನ್ನು ತರ್ತಾಳೆ ಅನ್ನುವಂತಹ ನಂಬಿಕೆ ಇದೆ. ಇನ್ನು ತುಳಸಿ ಪೂಜೆಯ ಒಂದು ವಿಧಿವಿಧಾನ. ತುಳಸಿ ವಿವಾಹದ ದಿನ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ನಂತರ ಶಂಖವನ್ನು ಓದುತ್ತಾ, ಗಂಟೆಗಳನ್ನು ಬಾರಿಸುತ್ತಾ, ಮಂತ್ರಗಳನ್ನು ಪಠಿಸುತ್ತಾ ವಿಷ್ಣುವನ್ನು ಎಬ್ಬಿಸಬೇಕು. ಇದರ ನಂತರ ದೇವರಿಗೆ ಪ್ರಾರ್ಥನೆಗಳನ್ನು ಸಲ್ಲಿಸಬೇಕಾಗತ್ತೆ. ಸಂಜೆ ಮನೆಗಳಲ್ಲಿ ಮತ್ತು ದೇವಾಲಯಗಳಲ್ಲಿ ದೀಪಗಳನ್ನು ಬೆಳಗಿಸಬೇಕು. ತುಳಸಿ ಪೂಜೆಯ ಸಮಯದಲ್ಲಿ ತುಳಸಿ ಕಟ್ಟೆಯ ಹತ್ತಿರ ದೀಪವನ್ನು ನೀವು ಬೆಳಗಿಸಬೇಕು.
ಹೆಚ್ಚಿನವರು ನೆಲ್ಲಿಕಾಯಿಯಲ್ಲಿ ದೀಪವನ್ನು ಕೂಡ ಬೆಳಗಿಸ್ತಾರೆ. ನಾವು ಕೂಡ ನೆಲ್ಲಿಕಾಯಿಯಲ್ಲಿ ದೀಪವನ್ನು ಬೆಳಗಿಸ್ತೀವಿ, ಅದು ಕೂಡ ತುಂಬಾ ವಿಶೇಷ. ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಗೋಧೂಳಿ ವೇಳೆ ಒಂದು ಲಗ್ನ ಇದರಲ್ಲಿ ಗೋಧೂಳಿ ಸಮಯದಲ್ಲಿ ಶಾಲಿಗ್ರಾಮ ಮತ್ತು ತುಳಸಿ ವಿವಾಹವನ್ನು ಮಾಡಲಾಗ್ತದೆ. ಇನ್ನು ವಿಷ್ಣುವು ತುಳಸಿಯನ್ನು ಯಾಕೆ ಮದುವೆ ಆದರು ಅದರ ಒಂದು ಮಾಹಿತಿಯನ್ನು ನೋಡೋದಾದರೆ, ಜಲಂಧರನನ್ನು ಸೋಲಿಸೋದಕ್ಕೆ ವಿಷ್ಣುವು ತನ್ನ ಭಕ್ತ ವೃಂದಳನ್ನು ಮೋಸಗೊಳಿಸಿದಂತಹ ಪುರಾಣ ಕಥೆ ಇದೆ. ಇದಾದ ನಂತರ ವೃಂದ ವಿಷ್ಣುವನ್ನು ಶಪಿಸಿ ಅವನನ್ನು ಕಲ್ಲಿನಂತೆ ಮಾಡ್ತಾಳೆ. ಆದರೆ ಲಕ್ಷ್ಮೀ ದೇವಿಯ ಮನವಿಯ ನಂತರ ಅವನು ತನ್ನ ಮೂಲ ಸ್ವರೂಪಕ್ಕೆ ಮರಳಿದನು ಮತ್ತು ವೃಂದ ಸ್ವಯಂ ದಹನ ಮಾಡಿಕೊಂಡ್ಳು. ಅವಳ ಚಿತಾಭಸ್ಮದಿಂದ ತುಳಸಿ ಗಿಡ ಹುಟ್ಟಿತು ಮತ್ತು ಶಾಲಿಗ್ರಾಮಕ್ಕೆ ಅವಳ ಮದುವೆಯ ಸಂಪ್ರದಾಯ ಒಂದು ಪ್ರಾರಂಭ ಆಗಿದೆ ಅಂತ ಅನ್ನುವಂಥದ್ದು ಕೂಡ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಇದು ಬಂದು ಒಂದು ತುಳಸಿ ಪೂಜೆಯ ವಿಧಿವಿಧಾನ, ಮಹತ್ವ, ಕತೆಗಳು ಇದಾಗಿರುತ್ತೆ. ಸೊ ಈ ಥರ ನೀವು ತುಳಸಿ ಪೂಜೆಯನ್ನು ತುಂಬಾ ಶ್ರದ್ಧಾ ಭಕ್ತಿಯಿಂದ ನೀವು ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.